ಚರ್ಮದ ಕಾಂತಿಯನ್ನು ಹೆಚ್ಚಿಸಿಕೊಳ್ತಕ್ಕಂಥ ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಳನಳಿಸ್ತಾ ಇರಬೇಕು, ಫಳಫಳ ಹೊಳಿತಾ ಇರಬೇಕು, ಬ್ರೈಟ್ನೆಸ್ ಚೆನ್ನಾಗಿರ್ಬೇಕು ಚರ್ಮದಲ್ಲಿ ಅಂತ ಹೇಳಿದ್ರೆ, ಚರ್ಮ ಇಲ್ಲಂದ್ರೆ ಶರೀರದಲ್ಲಿ ಯಾವ ಅಂಗಾಂಗಗಳು ಕೂಡ ಬದುಕಲಿಕ್ಕೇನೆ ಸಾಧ್ಯ ಇಲ್ಲ. ಚರ್ಮದಲ್ಲಿ ಬ್ರೈಟ್ನೆಸ್ ಅಷ್ಟೇ ಇರೋದಲ್ಲ, ಅದರಲ್ಲಿ ಕಳೆನೂ ಇರಬೇಕು. ಚರ್ಮದ ಆರೋಗ್ಯಕ್ಕೆ ಅತ್ಯಂತ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥ ಪೋಷಕ ಸತ್ವಗಳು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಚರ್ಮದ ಕಾಂತಿಯನ್ನು ಹೆಚ್ಚಿಸಿಕೊಳ್ತಕ್ಕಂಥ ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಚರ್ಮದ ವರ್ಣವನ್ನು ಬದಲಾವಣೆ ಮಾಡೋದು ಬಹಳ ಕಷ್ಟ. ಆ ಚರ್ಮದ ಜೀವಕೋಶಗಳ ಸ್ಟ್ರಕ್ಚರ್ಸ್ ಅಂತ ಏನು ಕರಿತೇವಲ್ಲ ಅದು, ಮತ್ತು ಚರ್ಮದ ಜೀವಕೋಶಗಳ ಬ್ರೈಟ್ನೆಸ್ ಅನ್ನು ಹೆಚ್ಚಿಸ್ ಹೆಚ್ಚಿಸ್ಬೋದು. ಹಾಗೂ ಚರ್ಮದ ಜೀವಕೋಶಗಳು ಸಮಯಕ್ಕೆ ಮೊದಲೇ ಡಿಜನರೇಷನ್ ಆಗಿ ಅದರಿಂದ ಚರ್ಮದಲ್ಲಾಗ್ತಕ್ಕಂಥ ಸುಕ್ಕು, ಹಲವಾರು ಪಿಗ್ಮೆಂಟೇಷನ್ ಸಮಸ್ಯೆಗಳನ್ನು ತಡೆಗಟ್ಟತಕ್ಕಂಥ ಕೆಲವೊಂದಿಷ್ಟು ಆಹಾರ ಪದ್ಧತಿಯನ್ನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೇನೆ. ಹಾಗೂ ತಲೆಯಿಂದ ಹಿಡಿದು ಪಾದದವರೆಗೂ ಚರ್ಮ ನಳನಳಿಸ್ತಾ ಇರಬೇಕು, ಫಳಫಳ ಹೊಳಿತಾ ಇರಬೇಕು, ಬ್ರೈಟ್ನೆಸ್ ಚೆನ್ನಾಗಿರ್ಬೇಕು ಚರ್ಮದಲ್ಲಿ ಅಂತ ಹೇಳಿದ್ರೆ ನ್ಯಾಚುರಲ್ ಆಗಿ ಆ ಒಂದಿಷ್ಟು ಬ್ಯೂಟಿ ಟಿಪ್ಸ್ಗಳನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೆ ಅಪ್ಲಿಕೇಶನ್ ಮಾಡ್ಕೊಳ್ತಕ್ಕಂಥ ಕೆಲವೊಂದಿಷ್ಟು ಲೇಪನಗಳ ಕುರಿತಾಗಿಯೂ ಕೂಡ ಮಾಹಿತಿಗಳನ್ನು ಕೊಡ್ತೇನೆ. ನಮ್ಮ ಚರ್ಮ ಮುಖ್ಯವಾಗಿ ಒಂದು ಬ್ಯಾರಿಯರ್ ಇಮ್ಯುನಿಟಿಯ ಪ್ರಧಾನವಾಗಿರ್ತಕ್ಕಂಥ ಅಂಗ. ಚರ್ಮ ಇಲ್ಲಂದ್ರೆ ಶರೀರದಲ್ಲಿ ಯಾವ ಅಂಗಾಂಗಗಳು ಕೂಡ ಬದುಕಲಿಕ್ಕೇ ಸಾಧ್ಯ ಇಲ್ಲ. ನಮ್ಮ ಹೃದಯ, ಕಿಡ್ನಿ, ಲಿವರ್, ಶ್ವಾಸಕೋಶ, ಮೆದುಳು ಇವೆಲ್ಲವೂ ಬದುಕಿ ಉಳಿಬೇಕಂದ್ರೆ ಚರ್ಮದ ಸಂರಕ್ಷಣೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂಥ ಚರ್ಮದ ಪೋಷಣೆ ಮತ್ತು ಆ ಚರ್ಮದ ಆರೋಗ್ಯ, ಚರ್ಮದಲ್ಲಿ ಇದೆಲ್ಲ ಇದ್ದಾಗಲೂ ಕೂಡ ನಮ್ಮ ಚರ್ಮ ಚೆನ್ನಾಗಿ ಬ್ರೈಟ್ ಆಗಿರಬೇಕು, ಚೆನ್ನಾಗಿ ನಾವು ಕಾಣಿಸ್ಬೇಕು ಎಲ್ಲರಿಗೂ ಅಂತ ಹೇಳಿ ಎಲ್ಲರಿಗೂ ಆಶೆ ಇರ್ತದೆ. ಚರ್ಮಕ್ಕೆ ಬೇಕಾಗಿರೋ ಪೋಷಕ ಸತ್ವಗಳನ್ನು ನಾವು ಸಮರ್ಪಕವಾಗಿ ಒದಗಿಸೋದ್ರ ಜೊತೆಗೆ ಚರ್ಮದ ಜೀವಕೋಶಗಳನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದ್ರ ಮೂಲಕ ನಮ್ಮ ಚರ್ಮದ ಆರೋಗ್ಯವನ್ನು ನಾವು ಹೆಚ್ಚಿಸ್ಕೊಳ್ತಾ ಚರ್ಮದ ಕಾಂತಿಯನ್ನು ಕೂಡ ನಾವು ಬಹಳ ಚೆನ್ನಾಗಿ ಇಟ್ಕೊಳ್ಬೋದು. ಹಾಗಿದ್ರೆ ಚರ್ಮಕ್ಕೆ ಆರೋಗ್ಯವನ್ನು ಒದಗಿಸ್ತಕ್ಕಂಥ, ಚರ್ಮದ ಒಂದು ಬ್ರೈಟ್ನೆಸ್ ಅನ್ನ, ಚರ್ಮದ ಒಂದು ಕಳೆಯನ್ನು ಹೆಚ್ಚಿಸ್ತಕ್ಕಂಥ, ಚರ್ಮದಲ್ಲಿ ಬ್ರೈಟ್ನೆಸ್ ಅಷ್ಟೇ ಇರೋದಲ್ಲ, ಅದರಲ್ಲಿ ಕಳೆನೂ ಇರಬೇಕು. ಅಂತಹ ಒಂದು ಶಕ್ತಿಯನ್ನು ನೀಡತಕ್ಕಂಥ ಆಹಾರಗಳು ಯಾವುದನ್ನು ತಿಳ್ಕೊಳ್ಳೋದು ಮೊದಲು ಯಾವ್ಯಾವ ಪೋಷಕ ಸತ್ವಗಳು ಸ್ಕಿನ್ನಿಗೆ ಬಹಳ ಇಂಪಾರ್ಟೆಂಟ್ ಅನ್ನೋದನ್ನು ಕೂಡ ತಿಳ್ಕೊಬೇಕು. ವಿಟಮಿನ್ ಎ ಬಹಳ ಮುಖ್ಯವಾಗಿ ಚರ್ಮದ ಆರೋಗ್ಯಕ್ಕೆ ಬೇಕು. ವಿಟಮಿನ್ ಸಿ ಹಾಗೂ vitamin D, zinc, antioxidant ಹಾಗೂ ವಿಟಮಿನ್ ಕೆ ಜೊತೆಗೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್, ಇವೆಲ್ಲ ಅಂಶಗಳು, ವಿಟಮಿನ್ ಇ ಕೂಡ, ಇವೆಲ್ಲ ಅಂಶಗಳು ಚರ್ಮದ ಆರೋಗ್ಯಕ್ಕೆ ಅತ್ಯಂತ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥ ಪೋಷಕ ಸತ್ವಗಳು. ಇವುಗಳ ಕೊರತೆಯಿಂದಾಗಿ ನಮ್ಮ ಚರ್ಮದಲ್ಲಿ ಏನಾಗ್ತದೆ, ಸಮಯಕ್ಕೆ ಮೊದಲೇ ಹದಿನೈದು ಇಪ್ಪತ್ತು ವರ್ಷಕ್ಕೇ ಕೆಲವರಿಗೆ ಒಂದು ಅರವತ್ತು ಎಪ್ಪತ್ತು ವರ್ಷದವ್ರ ಥರ ಚರ್ಮ ಆಗ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ ಸಣ್ಣ ವಯಸ್ಸಿನ ಮಕ್ಕಳಿಗೆ. ಇನ್ನು ಮೂವತ್ತು ನಲವತ್ತು ವರ್ಷ ಹೋದರೆ ಸಾಕು, ಚರ್ಮದಲ್ಲಿ ಸಂಪೂರ್ಣವಾಗಿ ನಿಸ್ಸತ್ವಾಗ್ತಕ್ಕಂಥದ್ದು, ಚರ್ಮದ ಶಕ್ತಿನೇ ಸಂಪೂರ್ಣವಾಗಿ ಹಾಳಾಗಿ ಹೋಗ್ತಾ ಇರ್ತಕ್ಕಂಥ ಕೆಲವೊಂದಿಷ್ಟು ಉದಾಹರಣೆಗಳನ್ನು ಕೆಲವೊಂದು ಜನರನ್ನು ನೋಡ್ಬೋದು. ಹಾಗಾಗಿ ಚರ್ಮದ ಪರಿಪೂರ್ಣವಾಗಿರ್ತಕ್ಕಂಥ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ, ಬ್ರೈಟ್ನೆಸ್ಸನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಇವೆಲ್ಲ ಪೋಷಕ ಸತ್ವ ಇರೋ ಆಹಾರಗಳನ್ನು ನಾವು ಯಾವ ರೀತಿ ಸೇವಿಸ್ಬೇಕಂದ್ರೆ, ಮುಖ್ಯವಾಗಿ ನಿಮ್ಗೆ ಹೇಳ್ತೇನೆ, ಈ ಈ ಡ್ರೈ ಫ್ರೂಟ್ಸ್ಗಳನ್ನು ಮತ್ತು ಮೊಳಕೆ ಕಾಳುಗಳನ್ನು, ಡ್ರೈ ಫ್ರೂಟ್ಸ್, ಮೊಳಕೆ ಕಾಳುಗಳು ಹಾಗೂ ಕೆಲವೊಂದಿಷ್ಟು ತರಕಾರಿ ಮತ್ತು ಹಣ್ಣುಗಳ ಜ್ಯೂಸನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಸಂಪೂರ್ಣವಾಗಿ ಇಂಥ ಒಂದು ಚರ್ಮದ ಕಾಂತಿಯನ್ನು ವೃದ್ಧಿಸ್ತಕ್ಕಂಥ ಒಂದು ಪೋಷಕ ಸತ್ವಗಳು ಸಿಗ್ತವೆ. ಆ ಒಂದು ಶರೀರದಲ್ಲಿ ಅಂಥ ಒಂದು ಶಕ್ತಿಯನ್ನು ಕೂಡ ಕ್ರಿಯಾಶೀಲವಾಗುತ್ತೆ. ಯಾವ್ಯಾವ ಡ್ರೈ ಫ್ರೂಟ್ಸ್ಗಳಂತ ಹೇಳಿದ್ರೆ, ಬಾದಾಮಿ ಚರ್ಮಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ, ನಾ ಎಲ್ಲ ಹೇಳಿರ್ತಕ್ಕಂಥ ಪೋಷಕ ಸತ್ವಗಳು ಇದರಲ್ಲಿ ಹೇರಳವಾಗಿ ಸಿಗ್ತವೆ. ಮತ್ತು ದ್ರಾಕ್ಷಿ, ಅದರಲ್ಲೂ ಕರಿ ದ್ರಾಕ್ಷಿ ಭಾಳ ಒಳ್ಳೆಯದು. ಹಾಗೆಯೇ ಸ್ಟ್ರಾಬೆರಿ ಅಂತ ಕರೀತಾರೆ, ಆಮೇಲೆ ಬ್ಲೂಬೆರಿ ಅಂತ ಕರೀತಾರೆ, ಕಿತ್ತಳೆ ಹಣ್ಣು, ಮೋಸಂಬಿ. ಏಕೆಂದರೆ ವಿಟಮಿನ್ ಸಿ ಬಹಳ ಮುಖ್ಯ ನಮ್ಮ ಚರ್ಮದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ, ಚರ್ಮದ ಜೀವಕೋಶಗಳನ್ನು ರಿಪೇರಿ ಮಾಡಲಿಕ್ಕೆ. ಹಾಗೂ ಪೈನಾಪಲ್ ಆಗಿರ್ಬೋದು, ಅದರ ಜೊತೆಗೆ ಈ ಸೇಬು, ಈ ಪೇರು ಹಣ್ಣು ಅಂತ ಕರೀತಾರೆ, ಈ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಚೇಪೆಕಾಯಿ ಅಂತ ಕರೀತಾರೆ. ಹಾಗೂ ಪಪ್ಪಾಯ, ದಾಳಿಂಬೆ, ಅದರ ಜೊತೆಗೆ ಬಾಳೆಹಣ್ಣು, ಹೀಗೆ ಈ ಪ್ರಮುಖವಾಗಿರ್ತಕ್ಕಂಥ ಹಣ್ಣುಗಳನ್ನು ಹೇಳಿದ್ದೇನೆ. ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು. ಹೀಗೆ ಒಂದು ಒಂದು ಹದಿಮೂರು ಹದಿನೈದು ರೀತಿಯ ಹಣ್ಣುಗಳು ಬಹಳ ಸ್ಕಿನ್ ಟೋನನ್ನು ಹೆಚ್ಚಿಸ್ತಕ್ಕಂಥ, ಆ ಸ್ಕಿನ್ನ ಬ್ರೈಟ್ನೆಸ್ಸನ್ನು ಹೆಚ್ಚಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಎಲ್ಲ ಪೋಷಕ ಸತ್ವಗಳನ್ನ, ಆ್ಯಂಟಿ ಆಕ್ಸಿಡೆಂಟ್ನ ಇವು ಹೊಂದಿದ್ದಾವೆ. ಸಪೋಟ ಆಗಿರ್ಬೋದು, ಕಲ್ಲಂಗಡಿ ಆಗಿರ್ಬೋದು, ಕರ್ಬೂಜ ಆಗಿರ್ಬೋದು. ಹೀಗೆ ಇವುಗಳನ್ನು ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಸಿಗ್ತವೆ ಅವು ನಿಯಮಿತವಾಗಿ ತಿನ್ನಬೇಕು. ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಮರೆತೇ ಬಿಟ್ಟಿದ್ದೆ, ಮಾವಿನ ಹಣ್ಣು ಕೂಡ ಚರ್ಮದ ಕಾಂತಿಯನ್ನು ಹೆಚ್ಚಿಸ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಹಣ್ಣು. ಇನ್ನಿವೆಲ್ಲ ಆದಮೇಲೆ ಡ್ರೈ ಫ್ರೂಟ್ಸ್ಗಳಲ್ಲಿ ಬಾದಾಮಿ, ಕರಿ ದ್ರಾಕ್ಷಿ, ಆಮೇಲೆ ವಾಲ್ನಟ್ಟು, ಪಿಸ್ತಾ, ಅಂಜೀರ ಇವುಗಳನ್ನು ನೆನೆಸಿ, ಖರ್ಜೂರ ನೆನೆಸಿ ಸೇವನೆ ಮಾಡೋದ್ರಿಂದ ಎಷ್ಟೆಷ್ಟು ಅಂದರೆ ಒಂದು ಎರಡು ಖರ್ಜೂರ, ಒಂದು ನಾಲ್ಕು ಬಾದಾಮಿ, ಒಂದು ನಾಲ್ಕು ಪಿಸ್ತಾ, ಒಂದು ಅಥವಾ ಎರಡು ಅಂಜೀರ, ಒಂದು ಎಂಟರಿಂದ ಹತ್ತು ಕಪ್ಪು ದ್ರಾಕ್ಷಿ, ಒಂದು ಅಥವಾ ಎರಡು ವಾಲ್ನಟ್ಟು, ಇವನ್ನ ರಾತ್ರಿ ನೀರು ನೆನೆಸಿ ಬೆಳಗ್ಗೆ ಎದ್ದು ಅದನ್ನು ಅಗದು ಒಗೆದು ಸೇವನೆ ಮಾಡೋದು. ತರಕಾರಿಗಳಲ್ಲಿ ಸ್ಕಿನ್ನಿನ ಒಂದು ಸೌಂದರ್ಯವನ್ನು, ಬ್ರೈಟ್ನೆಸ್ಸನ್ನು ಹೆಚ್ಚಿಸ್ತಕ್ಕಂಥ ತರಕಾರಿಗಳಂದರೆ ಕ್ಯಾರೆಟು, ಬೀಟ್ರೂಟು, ಸೌತೆಕಾಯಿ, ಬೂದುಕುಂಬಳಕಾಯಿ, ಸೋರೆಕಾಯಿ, ಬೀನ್ಸು, ಬೆಂಡೆಕಾಯಿ, ಈ ತರಕಾರಿಗಳು ಬಹಳ ಒಳ್ಳೆಯ ಪೋಷಕ ಸತ್ವಗಳನ್ನು ನೀಡೋದ್ರ ಜೊತೆಗೆ ಅದರಲ್ಲಿ ಮುಖ್ಯವಾಗಿ ಆ್ಯಂಟಿ ಆಕ್ಸಿಡೆಂಟ್ನ ಅಂಶ ಚರ್ಮದ ಒಂದು ಒಳಗಿರ್ತಕ್ಕಂಥ ಟಾಕ್ಸಿಸಿಟಿಯನ್ನು ಕಡಿಮೆ ಮಾಡಿ ಬ್ರೈಟ್ನೆಸ್ಸನ್ನು ಹೆಚ್ಚಿಗೆ ಮಾಡತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯ ಕೆಲಸ ಮಾಡುತ್ತೆ. ಇವುಗಳನ್ನ ಸೂಪ್ ರೂಪದಲ್ಲಾದರೂ ಸೇವನೆ ಮಾಡ್ಬೋದು, ತರಕಾರಿಯನ್ನು ಜ್ಯೂಸ್ ರೂಪದಲ್ಲಾದರೂ ಸೇವನೆ ಮಾಡ್ಬೋದು, ಅಥವಾ ಪಲ್ಯ, ಹೆಚ್ಚಿಗೆ ಪಲ್ಯ ರೂಪದಲ್ಲಾದರೂ ಸೇವನೆ ಮಾಡ್ಬೋದು. ಜ್ಯೂಸ್ ಆದರೆ ಭಾಳ ಒಳ್ಳೆಯದು. ಅದರಲ್ಲಿ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಸ್ಕಿನ್ ಕೇರ್ ಹೇಳ್ತೇನೆ, ಅದಕ್ಕೆ ಬೆಟ್ಟದ ನೆಲ್ಲಿಕಾಯಿ ಅಂತ ಹೇಳ್ತಾರೆ. ಯಾರು ಪ್ರತಿ ದಿವಸ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಮೂರು ತಿಂಗಳು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿತಾರೆ, ಬ್ಲಡ್ಡಿನ ಎಲ್ಲ ದೋಷಗಳು ಕೂಡ ಏನಾಗ್ತವೆ, ಕ್ಲೀನ್ ಆಗ್ತವೆ. ಬ್ಲಡ್ ಡಿಟಾಕ್ಸ್ ಆಗುತ್ತೆ, ಲಿವರ್ ಡಿಟಾಕ್ಸ್ ಆಗುತ್ತೆ, ಕಿಡ್ನಿ ಡಿಟಾಕ್ಸ್ ಆಗುತ್ತೆ, ಇಂಟೆಸ್ಟೈನ್ ಡಿಟಾಕ್ಸ್ ಆಗುತ್ತೆ, ಹಾಗೂ ಸ್ಕಿನ್ನು ಕೂಡ ಡಿಟಾಕ್ಸ್ ಆಗುತ್ತೆ. ಡಿಟಾಕ್ಸ್ ಅಂದರೆ ಶುದ್ಧೀಕರಣ. ಹೀಗೆ ಬೆಟ್ಟದ ನೆಲ್ಲಿಕಾಯಿ juice the best cleansing agent. ಅದು ನಮ್ಮ ಸ್ಕಿನ್ನನ್ನು ಬ್ರೈಟ್ನೆಸ್ಸನ್ನು ಹೆಚ್ಚಿಗೆ ಮಾಡತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಪದಾರ್ಥ ಅಂತ ಹೇಳ್ಬೋದು. ಒಂದೊಂದು ಗ್ಲಾಸ್ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕೂಡ ಕುಡಿಬೋದು. ಇನ್ನು ಇದಾದ್ಮೇಲೆ ತರಕಾರಿ ಆಯಿತು, ಡ್ರೈ ಫ್ರೂಟ್ಸ್ ಆಯಿತು, ಹಣ್ಣುಗಳಾಯಿತು. ಆಮೇಲೆ ಸೊಪ್ಪುಗಳಲ್ಲಿ ಬಹಳ ಚರ್ಮದ ಆರೋಗ್ಯಕ್ಕೆ ಮುಖ್ಯವಾಗಿರ್ತಕ್ಕಂಥದ್ದು ಅಂದರೆ ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಬಸಳೆ ಸೊಪ್ಪು, ಆಮೇಲೆ ಚಿಲಕರವೆ ಸೊಪ್ಪು ಅಂತ ಕರೀತಾರೆ. ಇವೆಲ್ಲ ಏನಂದರೆ ಪಿತ್ತ ಶಾಮಕ ಗುಣಗಳನ್ನ ಹೊಂದಿದ್ದಾವೆ. ಇವುಗಳನ್ನು ಸೂಪ್ ರೂಪದಲ್ಲಾದರೂ ಅಥವಾ ಪಲ್ಯ ರೂಪದಲ್ಲಾದರೂ ತಾವು ಸೇವನೆ ಮಾಡ್ಬೋದು, ಅಥವಾ ಜ್ಯೂಸಿನ ರೂಪದಲ್ಲೂ ಸೇವನೆ ಮಾಡ್ಬೋದು. ಸೊಪ್ಪಿನ ಒಂದೊಂದು ಸೊಪ್ಪಿನ ಜ್ಯೂಸನ್ನು ಮಾಡಿ ಅದ್ರಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಸೈಂಧವ ಲವಣವನ್ನು ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು. ಇದನ್ನು ಗ್ರೀನ್ ಲೀವ್ಸ್ ಥೆರಪಿ ಅಂತ ಕರೀತಾರೆ. ಇದರಿಂದನೂ ಕೂಡ ಚರ್ಮದ ಕಾಂತಿ ಹೆಚ್ಚಾಗುತ್ತೆ. ಇನ್ನಿದಾದ್ಮೇಲೆ ಹಣ್ಣಾಯಿತು, ತರಕಾರಿ ಆಯಿತು, ಸೊಪ್ಪಾಯಿತು, ಡ್ರೈ ಫ್ರೂಟ್ಸ್ ಆಯಿತು, ಇವೆಲ್ಲ ನಮ್ಮ ಒಳಗಿನ ಅಂಶಗಳನ್ನು, ಪೋಷಕ ಸತ್ವಗಳ ಕೊರತೆಯನ್ನು, ಒಳಗಾಗಿರ್ತಕ್ಕಂಥ ಅಸಮತೋಲನವನ್ನು ಸರಿಪಡಿಸ್ತಕ್ಕಂಥ ಆಹಾರಗಳಾಯಿತು. ಇನ್ನು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಅನ್ನು ಕೂಡ ತಿಳ್ಕೊಳ್ಳೋಣ. ಅದರಲ್ಲಿ ಎಳೆನೀರು the best. ಹಿಂದೆ ಜನಪದರ ಒಂದು ಹಾಡು ಹೇಳಿರ್ತಕ್ಕಂಥದ್ದನ್ನ ನಾವು ನೆನಪಿಸ್ ನೆನಪಿಸ್ಕೊಳ್ಬೇಕು. ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ, ತೆಂಗಿನ ಕಾಯ ತಿಳಿನೀರ, ತೆಂಗಿನ ಕಾಯ ತಿಳಿನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ. ಅಂದ್ರೆ ತೆಂಗಿನ ಕಾಯಿಯ ತಿಳಿನೀರೇನಿದೆಯಲ್ಲ ಅದನ್ನ ತಕ್ಕೊಂಡು ಮಖ ತೊಳೆದ್ರೆ ಬಂಗಾರದಂತೆ ಮಖ ಹೊಳಿತದೆ, ಅಷ್ಟು ಶೈನಿಂಗ್ ಬರುತ್ತಂತ ಜನಪದ ಗರತಿಯರು ತಮ್ಮ ಜನಪದ ಆ ಒಂದು ಪದ್ಯದಲ್ಲಿ ಹೇಳಿರ್ತಕ್ಕಂಥದ್ದು ಬಹಳ ಅತ್ಯಂತ ಸತ್ಯಯುತವಾಗಿರ್ತಕ್ಕಂಥ ಮಾತು, ವೈಜ್ಞಾನಿಕವಾಗಿರ್ತಕ್ಕಂಥ ಮಾತು. ಯಾಕಂದ್ರೆ ಎಳೆನೀರಿನಲ್ಲಿ ಸ್ಕಿನ್ ಟೋನನ್ನು ಹೆಚ್ಚಿಸ್ತಕ್ಕಂಥ ಎಲ್ಲ ಅಂಶಗಳು ಇದ್ದಾವೆ. ಸ್ಕಿನ್ನ ಸ್ಟ್ರಕ್ಚರ್ನ ಕ್ರಿಯಾಶೀಲವಾಗಿರ್ತಕ್ಕಂಥ, ಸ್ಕಿನ್ ಬ್ರೈಟ್ನೆಸ್ಸನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಎಲ್ಲ ಅಂಶಗಳು, ಎಲ್ಲ ಔಷಧಿ ಸತ್ವಗಳು ಎಳೆನೀರಿನಲ್ಲಿ ಇದ್ದಾವೆ. ಅದ್ಭುತವಾಗಿರ್ತಕ್ಕಂಥ ಮಿನರಲ್ಸ್ಗಳು ಆ ಎಳೆನೀರಿನಲ್ಲಿ ಇದ್ದಾವೆ. ಅದನ್ನು ಹೊಟ್ಟೆಗೂ ಸೇವಿಸೋದು, ಅದನ್ನು ಮೈಗೆಲ್ಲ ಲೇಪಿಸ್ಕೊಂಡು ಎಳೆ ಬಿಸಿಲಿನಲ್ಲಿ ನಿಂತ್ಕೊಂಡು ಸ್ನಾನ ಮಾಡಿದ್ರೆ ಅಷ್ಟು ಸ್ಕಿನ್ ಬ್ರೈಟ್ ಆಗುತ್ತೆ. ಎರಡನೇದು ಗಂಧ, ಶ್ರೀಗಂಧ. ಆ ಶ್ರೀಗಂಧವನ್ನು ಚೆನ್ನಾಗಿ ತೆಗೆದು, ಅದು ಎಳ್ನೀರಿನಲ್ಲಾಗ್ಬೋದು ಅಥವಾ ಹಾಲಿನಲ್ಲಾಗ್ಬೋದು, ಚೆನ್ನಾಗಿ ತೆಗೆದು ಅಲ್ಲಿ ಆ ಒಂದು ಶ್ರೀಗಂಧದ ಲೇಪನವನ್ನು ಮಾಡಿಕೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದು. ಆಮೇಲೆ ಮೂರನೇ ಮನೆ ಮದ್ದು ಸ್ಕಿನ್ ಬ್ರೈಟ್ನೆಸ್ಗೆ ಅಂದರೆ ಅಲೋವೆರಾ ಅಂತ ಬರುತ್ತೆ. ಅಲೋವೆರಾ ಮತ್ತು ಮುಲ್ತಾನಿ ಮಿಟ್ಟಿಯನ್ನು ಸೇರಿಸಿ, ಎರಡನ್ನೂ ಸೇರಿಸಿ ಪೇಸ್ಟ್ ತಯಾರಿಸ್ಕೊಳ್ಬೇಕು. ಅದನ್ನು ಮೈಗೆಲ್ಲ ಸವರ್ಕೊಂಡು ಒಂದು ಗಂಟೆ ಬಿಟ್ಟ ಮೇಲೆ ಸ್ನಾನ ಮಾಡೋದು. ನಾಲ್ಕನೇ ಮನೆ ಮದ್ದು ಮುಲ್ತಾನಿ ಮಿಟ್ಟಿಯ ಜೊತೆಗೆ ನೀರು ಅಥವಾ ಹಾಲು ಇದನ್ನು ಮಿಶ್ರಣ ಮಾಡಿ ಮೈಗೆಲ್ಲ ಲೇಪಿಸಿ ಒನ್ ಅವರ್ ನಂತರ ಸ್ನಾನ ಮಾಡೋದ್ರಿಂದ ಸ್ಕಿನ್ನ ಒಂದು ಬ್ರೈಟ್ನೆಸ್ ಇನ್ನೂ ಹೆಚ್ಚಾಗಿ ಚೆನ್ನಾಗಾಗುತ್ತೆ. ಐದನೇದು ಕೊಬ್ಬರಿ ಎಣ್ಣೆ, ಅಪ್ಪಟ ಗಾಣದ ಎಣ್ಣೆ ಇರಬೇಕು, ಅಪ್ಪಟ ಕೊಬ್ಬರಿ ಎಣ್ಣೆ ಇರಬೇಕು. ಅಂದರೆ ಕೋಲ್ಡ್ ಪ್ರೆಸ್ ಆಯಿಲ್ ಅಂತ ಹೇಳ್ತಾರಲ್ಲ ಅದು. ಅದನ್ನು ಆ ಎಣ್ಣೆಯಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ರಕ್ತ ಚಂದನ ಅಂತ ಬರ್ತದೆ, ರಕ್ತ ಚಂದನ, ಕೆಂಪು ಚಂದನ, ಆ ಎಣ್ಣೆಯಲ್ಲಿ ಅದನ್ನು ತೇಯಬೇಕು. ತೇಯ್ದು ಅದನ್ನು ಮೈಗೆಲ್ಲ ಲೇಪಿಸಿ ಒಂದು ತಾಸಿನ ನಂತರ ಸ್ನಾನ ಮಾಡೋದ್ರಿಂದ ಅಷ್ಟು ಬ್ರೈಟ್ನೆಸ್ ಬರ್ತದೆ ಚರ್ಮಕ್ಕಂದರೆ, ತುಂಬ ಚೆನ್ನಾಗಿ ಬ್ರೈಟ್ನೆಸ್ ಬರುತ್ತೆ. ಇನ್ನು ಆರನೇ ಮನೆ ಮದ್ದು ಅಂತ ಹೇಳಿದ್ರೆ ಹುತ್ತದ ಮಣ್ಣು. ಆ ಹುತ್ತದ ಮಣ್ಣನ್ನು ನುಣ್ಣಗೆ ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಆ ಮಣ್ಣಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಹುತ್ತದ ಮಣ್ಣು ಅಂದ ತಕ್ಷಣ ಇಡೀ ಹುತ್ತನೇ ಹೊಡಿಬೇಕು. ಎಷ್ಟು ಬೇಕು ಅಷ್ಟು ತೊಗೊಂಡು ಬನ್ನಿ ಸಾಕು. ಅದನ್ನು ಹೇಳೋಕ್ಕೇ ಭಯ ಆಗುತ್ತೆ, ಎಲ್ಲ ಹುತ್ತನೇ ಕೆಡಿ ಬಿಡೋರು ನೀವು. ಆ ಒಂದು ಜೀವರಾಶಿಗಳಿಗೆ ಕೂಡ ನಾವು ತೊಂದರೆ ಮಾಡಬಾರ್ದು. ಆ ಮಣ್ಣು ತೆಗೆದುಕೊಂಡು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಆ ಮಣ್ಣಿನಲ್ಲಿ ನೀವು ಏನು ಮಾಡಬೇಕಂದ್ರೆ ಎಳೆನೀರು ಆಗ್ಬೋದು, ಹಾಲಾಗ್ಬೋದು, ಅಥವಾ ಏನು ಅಂದರೆ ಅಲೋವೆರಾ ಆಗ್ಬೋದು. ಇದು ಯಾವ್ದಾದ್ರು ಒಂದನ್ನು ಮಿಶ್ರಣ ಮಾಡಿ ಪೇಸ್ಟ್ ಮಾಡಿ ಅದನ್ನು ಕೂಡ ಮೈಗೆ ಲೇಪಿಸಿ ನೀವು ಸ್ನಾನ ಮಾಡೋದ್ರಿಂದ ಸ್ಕಿನ್ ಬ್ರೈಟ್ನೆಸ್ ತುಂಬ ಚೆನ್ನಾಗಾಗುತ್ತೆ. ಮತ್ತೊಂದು ಹರ್ಬಲ್ ಬಾತನ್ನು ಕೂಡ ನಿಮ್ಗೆ ಹೇಳ್ಕೊಡ್ತೇನೆ. ಯಾವುದು ಅಂತ ಹೇಳಿದ್ರೆ ಅಮೃತ ಬಳ್ಳಿ ಎಲೆ, ಆಮೇಲೆ ತುಳಸಿ ಎಲೆ, ಇವೆರಡನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಆ ಪೇಸ್ಟನ್ನು ಮೈಗೆಲ್ಲ ಹಚ್ಚಿ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ನಂತರ ಸ್ನಾನ ಮಾಡಬೇಕು. ಸ್ನಾನ ಮಾಡೋದು ಕೆಮಿಕಲ್ ಸೋಪಿಂದ ಅಲ್ಲ, ಸ್ನಾನ ಚೂರ್ಣ ಮಾಡಿಟ್ಕೊಳ್ಬೇಕು. ಹೇಗೆ ಸ್ನಾನ ಚೂರ್ಣ ಮಾಡಿಟ್ಕೊಳ್ಬೇಕಂದ್ರೆ, ಒಂದು ಕಾಲು ಕೆ ಜಿಯಷ್ಟು ಕಡಲೆ ಹಿಟ್ಟು, ಒಂದು ಕಾಲು ಕೆ ಜಿಯಷ್ಟು ಮೆಂತ್ಯ ಪುಡಿ, ಅದರಲ್ಲಿ ನೂರು ಗ್ರಾಮ್ನಷ್ಟು ಕಸ್ತೂರಿ ಅರಶಿನ, ಇದನ್ನು ಬೆರೆಸಿ ಅದು ಸ್ನಾನದ ಚೂರ್ಣವನ್ನು ಮಾಡಿಟ್ಕೊಳ್ಬೇಕು. ಅದರಿಂದ ಸ್ನಾನ ಮಾಡಬೇಕು. ಅಥವಾ ಅಂಟವಾಳಕಾಯಿ ಪುಡಿಯಿಂದಾರು ಸ್ನಾನ ಮಾಡ್ಬೋದು, ಅಥವಾ ಕಡಲೆ ಹಿಟ್ಟಿನಿಂದಾರು ಸ್ನಾನ ಮಾಡ್ಬೋದು. ಅದನ್ನು ಬಿಟ್ಟು ಕೆಮಿಕಲ್ ಸೋಪ್ ಬಳಸೋದ್ರಿಂದ ಇದರ ಪ್ರಯೋಜನ ನಮಗೆ ಸಿಗೋದಿಲ್ಲ. ಹೀಗೆ ಈ ಒಂದು ಲೇಪನಗಳಿಂದ ಹಾಗೂ ಆಹಾರ ಪದ್ಧತಿಯಿಂದ ನಮ್ಮ ಸ್ಕಿನ್ ಬ್ರೈಟ್ನೆಸ್ಸನ್ನು ಆಂತರಿಕವಾಗಿ ಹಾಗೂ ಬಾಹ್ಯವಾಗಿ ನಾವು ಹೆಚ್ಚಿಸ್ಕೊಳ್ಬೋದು. ಅಷ್ಟು ನಾವು ಚೆನ್ನಾಗಿ ಕಾಣಿಸ್ಬೋದು. ಬರೀ ನಮ್ಮ ಚರ್ಮ ಚೆನ್ನಾಗಿರೋದು ಅಷ್ಟು ಮುಖ್ಯ ಅಲ್ಲ, ನಮ್ಮ ಮನಸ್ಸು ಕೂಡ ಚೆನ್ನಾಗಿರ್ಬೇಕು. ಯೋಗ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ತನ್ನಿಂತಾನೇ ಆ ಒಂದು ಆಂತರಿಕವಾಗಿರ್ತಕ್ಕಂಥ ಶಕ್ತಿಯಿಂದ ಚರ್ಮದಲ್ಲಿ ಬ್ರೈಟ್ನೆಸ್ ಬರುತ್ತೆ. ಹಾಗೆ ನಾವು ಚೆನ್ನಾಗಿರ್ಲಿಕ್ಕೆ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ, ಚೆನ್ನಾಗಿ ಕಾಣಿಸ್ಬೇಕು. ಆದರೆ ಒಳಗಿನ ರಣರಂಗ ಹೊರಗಿನ ಶೃಂಗಾರ ಆಗದೆ ಒಳಗೂ ಶುದ್ಧವಾಗಿ ಹೊರಗೂ ಬ್ರೈಟ್ ಆಗಿ ಕಾಣ್ತಕ್ಕಂಥದ್ದು ಪರಿಪೂರ್ಣ ಆರೋಗ್ಯವಂತರ ಲಕ್ಷಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮನೆಮದ್ದುಗಳನ್ನು ಬಳಸ್ಬೋದು. ಅದರ ಬದಲಾಗಿ ತುಂಬ ಕೆಮಿಕಲ್ ಬಳಸಿರ್ತಕ್ಕಂಥ ಸೌಂದರ್ಯವರ್ಧಕಗಳನ್ನು ಬಳಸೋದ್ರಿಂದ ಚರ್ಮದಕ್ಕೆ ತುಂಬ ಹಾನಿಯಾಗುತ್ತೆ. ಅದರ ಬದಲಾಗಿ ಒಂದು ಬಳಸಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿವಸದ ಯೋಗ ಶಿಬಿರ ಇರ್ತದೆ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಶಿಬಿರ. ಅಲ್ಲಿ ಆರೋಗ್ಯವಾಗಿ ಬದುಕುವ ವಿಚಾರಗಳನ್ನು, ರಹಸ್ಯಗಳನ್ನ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ತಾವು ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.